ಸಮಸ್ತ ಕರ್ನಾಟಕ ರಾಜ್ಯ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ಮುಳಬಾಗಲ್ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ವಿಶೇಷವಾಗಿ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗಣೇಶ ಒಂದು ಹಬ್ಬಕ್ಕೆ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಸುಮಾರು ಒಂದು ಮೂರು ವರ್ಷಗಳಿಂದ ವಿವಿಧ ಸಮಾಜ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಸಮಾಜ ಸೇವಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ವೈ ಶಾಂಬಯ್ಯಣ್ಣನವರು ಹಿಂದಿನ ವರ್ಷನೂ ಸಹ ಸುಮಾರು ಇನ್ನೂರಕ್ಕೂ ಅಧಿಕವಾಗಿರ್ತಕ್ಕಂಥ ಗಣಪತಿ ವಿಗ್ರಹಗಳನ್ನ ಮುಳಬಾಗಲ್ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಕೊಡುಗೆಯಾಗಿ ಕೊಟ್ಟಿದ್ರು. ಹಾಗೆಯೇ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ವರ್ಷದಲ್ಲಿಯೂ ಸಹ ಮುಳಬಾಗಲ್ ತಾಲೂಕಿನ ಸುಮಾರು ಗ್ರಾಮಗಳಿಗೆ ಸುಮಾರು ಏಳು ಅಡಿ ಎಂಟಡಿ ವಿಗ್ರಹಗಳನ್ನ, ಗಣೇಶ ವಿಗ್ರಹಗಳನ್ನ ಒಂದು ಉದಾರವಾಗಿರ್ತಕ್ಕಂಥ ಮನಸ್ಸಿನಿಂದ ಒಂದು ದಾನವಾಗಿ ಕೊಡ್ತಾ ಇದ್ದಾರೆ. ಆ ಕುರುಡುಮಲೆ ವಿನಾಯಕ ಆ ಶಾಂಬಯ್ಯಣ್ಣನವರ ಒಂದು ಕುಟುಂಬಕ್ಕೆ ಒಳ್ಳೆಯ ಆ ಒಂದು ಆರೋಗ್ಯ, ಐಶ್ವರ್ಯ, ಅಂತಸ್ತು ಕೊಡುವಂತಹ ಒಂದು ಭಾಗ್ಯ ಕೊಳ್ಳಿ. ಮುಂದಿನ ಒಂದು ರಾಜಕೀಯ ದಿನಗಳಲ್ಲಿ ಅವರು ಒಳ್ಳೆ ಉನ್ನತವಾಗಿರ್ತಕ್ಕಂಥ ಒಂದು ಮುಳಬಾಗಿಲು ಜನತೆಯ ಸೇವೆಯನ್ನ ಮಾಡ್ತಕ್ಕಂಥ ಒಂದು ಅವಕಾಶವನ್ನ ಆ ಕುರುಡುಮಲೆ ವಿನಾಯಕ ಕಲ್ಪಿಸಿಕೊಳ್ಳಿ ಅಂತಕ್ಕಂಥ ಒಂದು ಮಾತನ್ನ ಮೊದಲಿಗೆ ಹೇಳ್ತಾ ಇದ್ದೀನಿ. ಇವತ್ತು ತಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತು, ಎರಡ್ ಸಾವಿರ ಸುಮಾರು ಎರಡು ಮೂರು ವರ್ಷಗಳಿಂದ ಶಾಂಬಯ್ಯಣ್ಣವರು ಯಾವ ರೀತಿ ಆಗಿರ್ತಕ್ಕಂಥ ಸಮಾಜ ಮುಖೇನ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಈ ಮುಳಬಾಗಿಲು ತಾಲೂಕಿನ ಎಲ್ಲಾ ಸಾರ್ವಜನಿಕ ಬಂಧುಗಳು ಗೊತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಅವರು ಇಲ್ಲಿ ವಿಧಾನಸಭೆಗೆ ಸ್ಪರ್ಧಿಸಬೇಕು ಅಂತ ಆ ಪ್ರಯತ್ನ ಪಟ್ಟರು ಸಹ ಆ ಕಾಂಗ್ರೆಸ್ ನಲ್ಲಿರ್ತಕ್ಕಂಥ ಕೆಲವು ನಾಯಕರುಗಳ ಒಂದು ಇದರಿಂದ ಅವರಿಗೆ ಬಿ ಫಾರಂ ಬರ್ಲಿಲ್ಲ. ಆದ್ರೂ ಸಹ ಇದು ಮುಳಬಾಗಿಲು ಅವರ ಮೂಲವಾಗಿರ್ತಕ್ಕಂಥ ಕಾರಣದಿಂದ ನಾನು ಇಲ್ಲೇ ಇದ್ದು ಸಮಾಜ ಸೇವೆಯನ್ನ ಮಾಡ್ತೀನಿ ಅನ್ನುವಂತಹ ಒಂದು ಆ ಒಂದು ಕಾನ್ಫಿಡೆನ್ಸ್ ಇಂದ ಅವರು ಅವರಿಗೆ ಬಿ ಫಾರಂ ಸಿಗದೇ ಇದ್ರು ಸಹ ಇವತ್ತು ಸಹ ಮುಳಬಾಗಿಲು ತಾಲೂಕಿನಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಮಾಜ ಮುಖೇನ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸೊ ಅವರಿಗೆ ಮುಂದಿನ ದಿನಗಳಲ್ಲಾದ್ರೂ ಸಹ ಈ ಮುಳಬಾಗಿಲು ತಾಲೂಕಿನಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕರುಗಳು ಹಾಗೂ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕರುಗಳು ಅವರ ಸಾಮಾಜಿಕ ಸೇವೆಯನ್ನ ಗುರುತಿಸಿ ಅವರ ಮುಂದಿನ ದಿನಗಳಲ್ಲಿ ಅವರಿಗೆ ಇಲ್ಲಿ ಒಂದು ರಾಜಕೀಯವಾಗಿ ಒಂದು ಅವಕಾಶವನ್ನ ಮಾಡ್ಕೊಡ್ತಾ ಮಾಡ್ಕೊಳ್ಳಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ, ಮತ್ತೊಮ್ಮೆ ನಾಡಿನ ಸಮಸ್ತ ಒಂದು ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹಾಗೂ ಮುಳಬಾಗಿಲು ತಾಲೂಕಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಸೊ ಮತ್ತೊಮ್ಮೆ ಶಾಂಬಯ್ಯಣ್ಣವರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸಾಂಬಯ್ಯಣ್ಣಕ್ಕೆ ಸಾಂಬಯ್ಯಣ್ಣಕ್ಕೆ ಸಾಂಬಯ್ಯಣ್ಣಕ್ಕೆ.